ಅಗೂ ನ್ಯೂಸ್ಗೆ ಸ್ವಾಗತ ನಾನು ನಡೆ ಸತ್ಯದ ಕಡೆ ಆಲಮೇಲ ಪಟ್ಟಣದಲ್ಲಿ ಮುಸ್ಲಿಂ ಯುವಕನ ಮೇಲೆ ಕಾಂಗ್ರೆಸ್ ಪಕ್ಷದ ಮುಖಂಡನ ನೈತಿಕ ಪೊಲೀಸ್ ಗಿರಿ ಖಂಡನೀಯ ಆಲಮೇಲ ಪಟ್ಟಣದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನು ಖಂಡಿಸಿ ಮಹಿಳೆಯರು ಯುವಕರು ಕಪ್ಪು ಬಟ್ಟೆ ಪ್ರದರ್ಶನಕ್ಕೆ ಮುಂದಾದಾಗ ಪಟ್ಟಣ ಪಂಚಾಯಿತಿ ಸದಸ್ಯ ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡ ಅಶೋಕ್ ಕೋಳಾರಿ ಪೊಲೀಸರ ಎದುರೆ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ ಘಟನೆ ನಡೆದು ಮೂರು ದಿನಗಳು ಕಳೆದರೂ ಮುಸ್ಲಿಂ ಯುವಕರ ಮೇಲೆ ನೈತಿಕ ಪೊಲೀಸ್ ಗಿರಿ ಮಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡನ ಮೇಲೆ ಕಾನೂನು ಮತ್ತು ಸುವ್ಯವಸ್ಥೆಯಾಗಲಿ ಪಕ್ಷವಾಗಲಿ ಯಾವುದೇ ಕ್ರಮ ಕೈಗೊಳ್ಳದೆ ಇರುವುದು ದುರಂತ ಸರಿ ಒಂದು ವೇಳೆ ಹಲ್ಲೆ ಮಾಡಿದವನ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದೆ ಹೋದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ದಸ್ಗೀರ್ ಮುಲ್ಲಾ ಆಗ್ರಹಿಸಿದರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಗಿ ಪಟ್ಟಣದಲ್ಲಿ ಏನು ಬಿಜಾಪುರ ಶಾಸಕನಾದ ಬಿ ಆರ್ ಪಾಟೀಲ್ ಯತ್ನಾಳ ಒಂದು ಹೇಳಿಕೆಯನ್ನು ಖಂಡಿಸಿ ಅಲ್ಮೀರ್ ಪಟ್ಟಣದಲ್ಲಿರುವಂಥ ಮಹಿಳೆಯರು ಮತ್ತು ಯುವಕರು ಕಪ್ಪು ಬಾವಟ ಪ್ರದರ್ಶನ ಮಾಡುವ ಸಂದರ್ಭದಲ್ಲಿ ಅಲ್ಲಿರುವಂಥ ಏನು ಪಂಚ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯ ಕಾಂಗ್ರೆಸ್ ಮುಖಂಡಾದಂತ ಅಶೋಕ್ ಕೊಳಾರಿ ಅನ್ನುವಂಥ ಒಬ್ಬ ವ್ಯಕ್ತಿ ಮುಸ್ಲಿಂ ಯುವಕರ ಮೇಲೆ ನೈತಿಕ ಪೊಲೀಸ್ಗಿರಿ ಮಾಡಿದ್ದನ್ನು ನಾವು ಇವತ್ತು ಖಂಡಿಸ್ತೀವಿ ಅಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ನಾಯಕನಾಗಿ ಈ ರಾಜ್ಯದಲ್ಲಿ ಈ ಮತಕ್ಷೇತ್ರದಲ್ಲಿ ಮುಸ್ಲಿಮರ ಮತವನ್ನು ತೆಗೆದುಕೊಂಡು ಗೆದ್ದಂತ ಕಾಂಗ್ರೆಸ್ ಶಾಸಕರು ಒಂದು ಪಕ್ಷದ ನಾಯಕನಾಗಿ ಅದೇ ತೀರ್ನ ಅದೇ ತೆರನಾಗಿ ಕಾಂಗ್ರೆಸ್ ಪಕ್ಷದ ಬಲವೈ ಬಲಗೈ ಬಂಟನಾಗಿ ಶಾಸಕರ ಬಲಗೈ ಅದೇ ಅದು ಅಷ್ಟೇ ಅಲ್ಲದೆ ಶಾಸಕರ ಸುಜಾತಿಯವನಾಗಿ ಇದು ಮುಸ್ಲಿಂ ಯುವಕರ ಮೇಲೆ ನೈತಿಕ ಪೊಲೀಸ್ ಗಿರಿ ಮಾಡಿ ಮಾರಣಾಂತಿಕ ಹಲ್ಲೆ ಹಲ್ಲೆ ಮಾಡಿದನ್ನು ನೋಡಿದ್ರೆ ನಾವು ಇವತ್ತು ಸ್ವರಾಜ್ಯದಲ್ಲಿ ಅಥವಾ ಗುಂಡ ರಾಜ್ಯದಲ್ಲಿದ್ದೀವಿ ಅನ್ನೋದು ಒಂದು ಅರ್ಥ ಆಗ್ತಾ ಇಲ್ಲ ಯಾಕಪ್ಪ ಅಂತಂದ್ರೆ ಇವತ್ತಿಗೆ ಘಟನೆ ನಡೆದು ಮೂರು ದಿನಗಳಾದರೂ ಕೂಡ ಕಾನೂನು ಸುವ್ಯವಸ್ಥೆ ಆಗಲಿ ಪಕ್ಷ ಆಗಲಿ ಅವ್ರ ಮೇಲೆ ಯಾವುದು ಕೂಡ ಏನು ಒಂದು ಕ್ರಮವನ್ನು ಕೈಗೊಳ್ಳದೆ ಇರುವುದು ದೊಡ್ಡ ದುರಂತ ವ್ಯವಸ ಈ ರಾಜ್ಯದಲ್ಲಿ ಅದು ಮತ್ತು ಮತಕ್ಷೇತ್ರದಲ್ಲಿ ಮುಸ್ಲಿಮರು ಸಂಪೂರ್ಣವಾಗಿ ಕಾಂಗ್ರೆಸ್ ಅನ್ನು ಬೆಂಬಲಿಸಿ ಗೆಲ್ಲಿಸಿರುವುದು ಈ ಒಂದು ಪರಿಣಾಮ ಇವತ್ತು ಏನು ಮುಸ್ಲಿಮರು ಭಯದ ವಾತಾವರಣದಲ್ಲಿ ಬದುಕಬೇಕಂತ ಹೇಳಿ ಈ ರೀತಿ ಒಂದು ಘಟನೆಗಳು ಮಾಡ್ತಾ ಇದ್ದಾರೋ ಅಥವಾ ಉದ್ದೇಶ ಪೂರ್ವಕವಾಗಿ ಮುಸ್ಲಿಮರ ಮೇಲೆ ಈ ರೀತಿ ಏನು ದೌರ್ಜನ್ಯ ಎಸಕ್ತಾ ಇದ್ದಾರೆ ಅನ್ನೋದನ್ನು ನಮಗೆ ಅರ್ಥ ಆಗ್ತಾ ಇಲ್ಲ ಇವ್ರಿಗೇನಾದ್ರು ನಿಜವಾಗ್ಲೂ ನೈತಿಕತೆ ಇತ್ತಪ್ಪ ಅಂತಂದ್ರೆ ಯತ್ನಾಳ್ ಅವರ ಹೇಳಿಕೆಯನ್ನು ಖಂಡಿಸಬೇಕಾಗಿತ್ತು ಆದ್ರೆ ಅವರ ಹೇಳಿಕೆಯನ್ನು ಖಂಡಿಸುವವರ ಮೇಲೆನೆ ಈ ರೀತಿ ಇವರು ಏನು ಆ ನೈತಿಕ ಪೊಲೀಸ್ಗಿರಿ ಅವ್ರ ಮೇಲೆ ಏನು ಹಲ್ಲೆ ಮಾಡುವಂತ ಮಾಡಾಂತಿಕ ಹಲ್ಲೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಇದು ಇಡೀ ಮುಸ್ಲಿಂ ಸಮುದಾಯ ಒಂದು ತಲೆ ತಗ್ಗಿಸುವಂತ ಕೆಲಸ ಆಗಿದೆ ಅದಕ್ಕಾಗಿ ತಕ್ಷಣದಿಂದಲೇ ಈ ಕ್ಷಣದಿಂದಲೇ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಮತ್ತು ಪಕ್ಷನೂ ಕೂಡ ಅವರ ಮೇಲೆ ಕ್ರಮ ಕೈಗೊಳ್ಳುವಂತ ಕೆಲಸ ಮಾಡಬೇಕು ಒಂದ್ ವೇಳೆ ಅವರ ಮೇಲೆ ಕ್ರಮ ತೆಗೆದು ತೆಗೆದುಕೊಳ್ಳದೆ ಇದ್ರೆ ಮುಂಬರುವ ದಿನಗಳಲ್ಲಿ ಸಿಂಧಿಯಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಲಾಗುವುದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ ನನ್ನ ಹೆಸರು ದಸ್ತಗಿರ್ ಮುಲ್ಲ ಎಐ ಬಿ ಎಸ್ ರಾಜ್ಯ ಉಪಾಧ್ಯಕ್ಷ